ಏನು ಅಂದರೆ ಈ ಸೀಸನ್ ಎಕ್ಸ್ಪೆಷಲಿ ಫಸ್ಟ್ ವೀಕೇನೆ ಲಾಸ್ಟ್ ವೀಕ್ ಥರ ಇತ್ತು ಅಂತ, ಅಷ್ಟೊಂದು ಜಗಳ ಆಡ್ತಾಯಿದ್ರು, ಏನೋ ಒಂದು ಮಾಡ್ತಾಯಿದ್ರು ಒಳಗಡೆ ಅಂತ.
ಹಾಂ,
ಸೊ ಅದ್ರ ಜೊತೆಗೆ ಲಾಯರ್ ಜಗದೀಶ್ ಅವರು ಈಗ ನರಕಕ್ಕೆ ಹೋಗಿದ್ದಾರೆ. ಸೊ ಹೆಂಗೆ ಅನಿಸ್ತಾ ಇದೆ ಅದು ನೋಡಿದ್ರೆ ಎಲ್ಲ ಈಗ?
ಈಗ ಫಸ್ಟಲ್ಲೇ ಫೈನಲ್ ವೀಕ್ಗಳಲ್ಲಿ ಕಾಣಿಸ್ಬೇಕಾದಿದ್ದು ಮೊದಲನೇ ವಾರದಲ್ಲೇ ಕಾಣಿಸ್ತಾ ಇದೆ ಅಂದರೆ ಅದಕ್ಕೆ ಕಾರಣ ಅಲ್ಲಿ ಸ್ವರ್ಗ ನರಕ ಅಂತ ಮಾಡಿದಂಥ ಕಾನ್ಸೆಪ್ಟ್ ಏನಿದೆ, ಹಾಗಾಗಿ ತಾರತಮ್ಯಗಳು ತುಂಬ ಬಂದ್ಬಿಡ್ತು. ಇವಾಗ ಏನಾಗುತ್ತೆ, ನರಕದಲ್ಲಿ ಕಷ್ಟ ಅನುಭವಿಸ್ತಾ ಇರೋರು ಸುಖದಲ್ಲಿ ಸುಖವಾಗಿರೋದನ್ನ ನೋಡ್ತಾ ಇದ್ರೆ, ಅರೆ ಅವರು ನಮ್ಮ ರೀತಿ ಬಂದಿರೋ ಕಂಟೆಸ್ಟೆಂಟ್ಸ್ಗಳೇ, ಬಟ್ ಅವ್ರು ಅಷ್ಟು ಮಜವಾಗಿದ್ದಾರೆ, ನಾವಿಷ್ಟು ಕಷ್ಟ ಅನುಭವಿಸ್ತಾ ಇದ್ದೀವಿ ಅಂದಾಗ ಡಿಫ್ರೆನ್ಸಸ್ಗಳು ಈಸಿಯಾಗಿ ಬರುತ್ತೆ. ಈಗ ಇಷ್ಟು ದಿನ ಹೇಗಿತ್ತು, ಎಲ್ಲ ಕಂಟೆಸ್ಟೆಂಟ್ಸ್ಗಳು ಒಟ್ಟಿಗೆ ಹೋಗ್ತಾರೆ, ಒಟ್ಟಿಗೆ ಇರ್ತಾರೆ, ತಾರತಮ್ಯಗಳು ಅಷ್ಟು ಬರಲ್ಲ.
ಹೌದು.
ಸೊ ಇಲ್ಲಿ ಮೇನ್ ಕಾರಣ ಅದೇನೆ. ಜಗದೀಶ್ ಅವರು ಅಲ್ಲಿ ಹೋಗಿದ್ದಾರೆ ಅಂತ ಹೇಳಿದ್ರಿ, ಅಲ್ಲಿ ಹೋಗಿರೋದ್ರಿಂದ ಅವರು ಡೆಫಿನೆಟ್ಲಿ ಅಲ್ಲಿರೋರ್ಗು ಕಷ್ಟ ಕೊಟ್ಟೆ ಕೊಡ್ತಾರೆ. ಅವ್ರು ಎಲ್ಲಿದ್ರು ಅವ್ರ ಆಟ ಅವ್ರಿಗೇನಿದೆ ಅಂತ ಅಂದರೆ, ನನ್ನ ಆಟ ನಾನು ಆಡಬೇಕು, ನನ್ನ ಸ್ಟ್ರಾಟಜಿ ನಾನು ಬಳಸ್ತಾ ಇದ್ದೀನಿ, ಓಪನಾಗಿ ಹೇಳ್ತಾರೆ ಪಾಪ, ಓಪನಾಗಿ ಹೇಳ್ತಾರೆ, ನಾನು ಮಾಡ್ತಾ ಇದ್ದೀನಿ, ನಿಮ್ಮನ್ನು ಯಾರು ಸ್ಟಾಪ್ ಮಾಡಿರೋದು, ನೀವು ಮಾಡಿ. ಸೊ ಹಾಗಾಗಿ ಅವ್ರ ಆಟ ಅವ್ರು ಆಡ್ತಾ ಇದ್ದಾರೆ.
ಇವತ್ತು ಬಿಗ್ ಬಾಸ್ ಪ್ರೊಮೋ ಬಂತು.
ಹಾಂ ಹಾಂ
ಹೋದ ವಾರ ಜಗದೀಶ್ ಅವರು ಫುಲ್ಲು ಇದು ಜಗಳ ಆಡ್ಕೊಂಡು ಮಾಸ್ ಇರೋ ಥರ ಇದ್ರು.
ಹ್ಞೂ
ಈ ವೀಕು ಲವರ್ ಬಾಯ್ ಆಗ್ಬಿಟ್ಟಿದ್ದಾರೆ. ಸೊ ಹಂಸ ಮೇಡಮ್ಗೆ ಕಾಳು ಹಾಕೋ ಥರ ಎಲ್ಲ ಮಾಡ್ತಾ ಇದ್ದಾರೆ.
ಓ ಹಾಂ,
ಸೊ ಹೆಂಗ್ ಅನ್ಸುತ್ತೆ ಅದು ಅಂತ, ಅದೊಂದು ಸ್ಟ್ರಾಟಜಿನ?
Definitely strategy. ಅವ್ರು ಫಸ್ಟ್ ಡೇಯಿಂದ ಹೇಳ್ಕೊಂಡು ಬರ್ತಾ ಇದ್ದಾರೆ, ನಾನು ಸ್ಟ್ರಾಟಜಿ ಮಾಡ್ಕೊಂಡೇ ಇರ್ತೀನಿ, ನಾನು ಸ್ಟ್ರಾಟಜಿ ಮಾಡ್ಕೊಂಡೇ ಆಟ ಆಡ್ತೀನಿ, ನಾನು ಬಿಗ್ ಬಾಸ್ ವಿನ್ ಆಗಬೇಕಷ್ಟೇ, ನಾನು ನ್ಯೂಸಲ್ಲಿ ಇರಬೇಕು ಅಷ್ಟೇ, ಬಟ್ ನಾನು ಸ್ಟ್ರಾಟಜಿನೇ ಮಾಡ್ಕೊಂಡಿರ್ತೀನಿ ಅಂತ ಓಪನ್ ಆಗಿ ಹೇಳಿದ್ದಾರೆ ಅವರು. ಹಂಸ ಅವರು ಕೂಡ ಪ್ರಾಬಬ್ಲಿ ಇದು ನನಗೆ ಗೊತ್ತಿರಲಿಲ್ಲ ವಿಚಾರ, ಹಂಸ ಅವರು ಓ ಹಾಗಾದರೆ ಇದು ನಿಜ ಅನ್ನೋದಾದರೆ ಹಂಸ ಅವ್ರಿಗೆ ಅವ್ರನ್ನ ತಣ್ಣಗೆ ಕೂರಿಸಿದ್ರೆ ಸಾಕಪ್ಪ, ನಾನು ಅಟ್ಲೀಸ್ಟ್ ಕ್ಯಾಪ್ಟನ್ಸಿ ಮುಗಿಸೋವರೆಗೂ ಅವ್ರನ್ನ ತಣ್ಣಗೆ ಕೂರಿಸಿದ್ರೆ ಅಂತ ಅವ್ರು ಸುಮ್ಮನಿರ್ಬೇಕಷ್ಟೇ.
ಇವತ್ತು ಪ್ರೊಮೋ ಬಿಟ್ಟಿದ್ದಾರೆ.